ನಿಮಗೆಲ್ಲ ಒಂದು ಮಲೆನಾಡಿನ ಕತೆ ಹೇಳೋಣ ಅಂದ್ಕೊಂಡಿದ್ದೀನಿ. ಹೆಸರೇನೆಂದರೆ ಮಳೆ ನಿಲ್ಲದ ಆ ರಾತ್ರಿ. ಮಳೆ ನಿಲ್ಲದ ಆ ರಾತ್ರಿನೋ ಅಥವಾ ಆ ಕರಾಳ ರಾತ್ರಿನೋ ಅಂತ ಕೊನೇಲಿ ನೀವೇ ನಿರ್ಧಾರ ಮಾಡಿ ಆತಾ. ಇದೊಂದು ಮಲೆನಾಡಲ್ಲಿ ಯಾವ್ದಾದ್ರು ಒಂದು ಊರ ಹೆಸರು ತಗೊಳ್ಳಿ, Tirthahalli ಅಂತಲೇ ಅಂದ್ಕೊಳ್ಳೋಣ. Tirthahalli ಹತ್ರ ಒಂದು ಸಣ್ಣ ಹಳ್ಳಿ ಆಯಿತಾ. ಮಳೆಗಾಲ ಅಂದರೆ ಮಳೆಗಾಲ, ನಿಮಗೆ ಗೊತ್ತು ಮಲೆನಾಡೋರಿಗೆ ಮಳೆಗಾಲದಲ್ಲಿ ಮಳೆ ಹೆಂಗೆ ಸುರಿತದೆ ಅಂತ. ದಿನಗಟ್ಟಲೆ ಮಳೆ, ಮಳೆ ನಿಲ್ಲದೇ ಇಲ್ಲ. ಹಳ್ಳಿಗೆ ಹೋಗೋಕ್ಕೆ ಒಂದೇ ಒಂದು ಬಸ್ಸು. ಸಂಜೆ 6:30 ಆದಮೇಲೆ ಆ ಬಸ್ಸು ಇರಲ್ಲ. ಮಳೆ ಇದ್ದರೆ ಆ ಬಸ್ ಬರೋದು ಗ್ಯಾರಂಟಿನೇ ಇಲ್ಲ. ಒಂದಿನ ಸಂಜೆ ಸುಮಾರು 6 ಗಂಟೆಗೆ ಹಳ್ಳಿಯ ಒಂದು ಮನೆಯಲ್ಲಿ ಒಬ್ಬ ಯುವಕ, ಅವನಲ್ಲೇ ಹತ್ರದ ಯಾವ್ದಾದ್ರು ಒಂದು ಟೌನಿಗೆ ಹೋಗಿ ವಾಪಸ್ ಬರೋಣ ಅಂತ ಹೊರಟಿದ್ದ. ಅವನ ತಾಯಿ ಹೇಳಿದ್ರು, ತಾಯಿ ಹೆಸರು ಇಲ್ಲಿ ಸುಶೀಲಕ್ಕ ಅಂತ ತಗೊಳ್ಳೋಣ. ಸುಶೀಲಕ್ಕ ಹೇಳಿದ್ರು, ಇವತ್ತು ಬೇಡ ಮಾರಯ್ಯ, ಮಳೆ ಅಂದರೆ ಮಳೆ, ಈ ಥರ ಮಳೆ ಹುಯ್ತಾ ಇದೆ, ಈಗ ಎಂತಕ್ಕೆ ಮಾರಯ್ಯ ನಿಂಗೆ ಪ್ಯಾಟಿಗೆ, ನಾಳೆ ಹೋದರೆ ಆಗಲ್ಲನೋ ಅಂದರು. ಆದರೆ ಅವನ ಹೆಸರು ತಮಣಿ ಅಂತ ಇಟ್ಕೊಂಡಣ. ತಮಣಿ ಅಂದ, ಓ ಮಾರೇತಿ ನೀ ಸುಮ್ಮನಿರು, ನಾ ಇಲ್ಲೇ ಟೌನಿಗೆ ಹೋಗಿ ಬರೋದು, ನಾನೇನು ಕಾಸಿಗೆ ಹೋಗಲ್ಲ, ನೀ ಯಾವಾಗಲೂ ಹೀಗೆ ಎಲ್ಲಾರು ಹೊರಟಾಗ ಎಂಥದಾರು ಒಂದು ಕಿರಿ ಕಿರಿ ಮಾಡ್ತಿರ್ತೀಯ, ಸುಮ್ಮನಿರು ಮಾರೇತಿ ಅಂತ ಹೇಳಿ ಹೊರಟ. ಅವನು ಸುಶೀಲಕ್ಕನ ಮಾತು ಕೇಳಲೇ ಇಲ್ಲ. ಸುಶೀಲಕ್ಕ ಗಂಟೆ ನೋಡಿದ್ರು ನೋಡಿದ್ರು ನೋಡಿದ್ರು, 7 ಆತು, 8 ಆತು, 9 ಆತು, 10 ಆತು, 11 ಆದರೂ ಮಗ ಮನೆಗೆ ಬರಲೇ ಇಲ್ಲ. ಎಷ್ಟೇ ಆದರೂ ತಾಯಿ ಜೀವ ಅಲ್ಲ, ಹೊಟ್ಟಿಗೆ ಅನ್ನ ಎಲ್ಲಿ ಸೇರಿಸ್ತದೆ, ಕಣ್ಣಿಗೆ ನಿದ್ರೆ ಎಲ್ಲಿ ಬರ್ತದೆ. ಹಾಗೆ ಮಗ ಬತ್ತಾನೀಗ ಅಂತ ಬಾಗ್ಲ ಹತ್ರ ಕಾಯ್ತಾ ಕೂತ್ಕೊಂಡಿದ್ರು. ಕಾಯ್ತಾ ಕಾಯ್ತಾ ಸುಶೀಲಕ್ಕ ನಿದ್ರಿಗೆ ಹೋಗಿದ್ದೆ ಗೊತ್ತಾಗ್ಲ. ಕಣ್ಣಿಗೆಲ್ಲ ಬೆಳಕು ಬಂದಂಗಾತ ಅದೇ, ಕೋಳಿ ಕೂಗ್ತಾ ಇದೆ, ಕಣ್ಬಿಟ್ಟು ನೋಡ್ತಾರೆ ಬೆಳಕು ಹರಿದದೆ. ಸುಶೀಲಕ್ಕ ಗಾಬರಿ, ಅಯ್ಯೋ ಮಗ ಇನ್ನೂ ಮನೆಗೆ ಬರಲಲ್ಲ ಅಂತ, ಅಯ್ಯೋ ಇನ್ನೂ ವಾಪಸ್ ಬರಲೇ ಇಲ್ಲ, ಎಂತ ಮಾಡೋದು ಅಂತ ಸುಶೀಲಕ್ಕ ಬೆಳಿಗ್ಗೆ ಎದ್ದರೆ ತಮಣಿ ಫ್ರೆಂಡ್ಸ್ ಹತ್ರ ಅಥವಾ ಸುಶೀಲಕ್ಕನ ನೆಂಟ್ರ ಹತ್ರ, ಹಾಗೆ ಊರಲ್ಲಿ ಹಳ್ಳಿಯರ ಹತ್ರ ಎಲ್ಲ ಹುಡ್ಕಕ್ಕೆ ಶುರು ಮಾಡಿದ್ರು. ಮೊದಲಿನ ದಿನ ಅಲ್ಲ, ಯಾರೂ ಅಷ್ಟು ಸೀರಿಯಸ್ಸಾಗಿ ತಗೊಂಡ್ಲೇ ಇಲ್ಲ. ಬಸ್ ಮಿಸ್ ಆತೇನೋ ಕಣ್ರಿ ಸುಶೀಲಕ್ಕ, ಇಲ್ಲೇ ಎಲ್ಲೋ ಹೋಗಿರ್ಬೇಕು ಅಂತ ಒಂದಿಷ್ಟು ಜನ ಹೇಳಿದ್ರು. ಇನ್ನು ಸ್ವಲ್ಪ ಜನ ಹೇಳಿದ್ರು, ಯಾರ್ದಾರ ಮನೆಗೆ ಹೋಗೇನೇನೋ, ತಮಣಿ ಏನು ಸಣ್ಣ ಹುಡ್ಗನನ್ರಿ, ಎಂತಕ್ಕಿಷ್ಟು ತಲೆ ಕೆಡ್ಸ್ಕೊತೀರ ಸುಶೀಲಕ್ಕ ಅಂತ ಹೀಗೆ ಎಲ್ಲ ಊರಿನ ಜನರು ಸಮಾಧಾನ ಮಾಡಿದ್ರು. ಆದರೂ ತಾಯಿ ಜೀವ ಅಲ್ಲ, ಕೇಳ್ತದ, ಎಷ್ಟೇ ಆದರೂ ತಾಯಿ ಅಲ್ಲ, ಸಂಕಟದಲ್ಲಿ ಮಗ ಕಾಯ್ತಾನೇ ಇದ್ರು. ಹೀಗೆ ಒಂದನೇ ದಿನ ಕಳೆದೇ ಹೊತ್ತು.
ಎರಡನೇ ದಿನನೂ ಹುಡ್ಕಿದ್ರು, ಯಾರೂ ಇಲ್ಲ. ಮೂರನೇ ದಿನ ತಲೆ ಬಿಸಿ ಆಯ್ತು. ಊರು ಮನೆಯವರು ಎಲ್ಲ ಸೇರ್ಕೊಂಡು ಹುಡ್ಕಿದ್ರು. ಫೋನ್ ನೋಡಿದ್ರೆ ತಮಣಿ ಸ್ವಿಚ್ ಆಫ್ ಬೇರೆ ಆಗ್ಯದೆ. ಅವಾಗ ಎಲ್ಲರಿಗೂ ಗಾಬರಿ ಆಯ್ತು. ಹೀಗೆ ಊರಲ್ಲಿ ಒಬ್ರು ಹೇಳಿದ್ರು, ಸುಶೀಲಕ್ಕ ಯಾಕೋ ಈಗ ಭಯ ಆಗ್ತಾ ಇದೆ ಕಣ್ರಿ, ಹಿಂಗೆ ಇದ್ದರೆ ಸುಮ್ಮನಾಗೋದಲ್ಲ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಕಣ್ರಿ ಅಂದರು. ಕೊನೆಗೆ ನಾಲ್ಕನೇ ದಿನ ಊರು ಮನೆಯವರೆಲ್ಲ ಸೇರ್ಕೊಂಡು ಪೊಲೀಸ್ ಕಂಪ್ಲೇಂಟು ಕೊಟ್ಟರು. ಪೊಲೀಸು ಬಂದರು, ಊರಿಗೆ ಬಂದರು, ಹುಡುಕಾಟ ಶುರು ಮಾಡಿದ್ರು. ಪೊಲೀಸ್ ಜೊತೆ ಊರಿನ ಜನ ಮತ್ತಲ್ಲೇ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಎಲ್ಲ ಊರಿನ ಸುತ್ತಮುತ್ತ ಕಾಡು ಮೇಡು, ಕಾಫಿ ತೋಟ, ತೋಟಗಳು, ಹಳ್ಳಿ ಗುಡ್ಡ ಎಲ್ಲದು ಹುಡ್ಕಕ್ಕೆ ಶುರು ಮಾಡಿದ್ರು. ನಿಮಗೆ ಗೊತ್ತಲ್ಲ, ಮಲೆನಾಡಲ್ಲಿ ಹುಡ್ಕೋದವ್ರು ಸುಲಭ ಅಲ್ಲೇ ಅಲ್ಲ. ಎಷ್ಟು ಹುಡ್ಕಿದ್ರೂ ಸಿಗಲೇ ಇಲ್ಲ. ಅದು ಮಳೆಗಾಲದಲ್ಲಿ ಹುಡ್ಕೋದ ಅವ್ರು ಸುಲಭದ ಮಾತೇ ಅಲ್ಲ. ಹೀಗೆ ನಾಲ್ಕನೇ ದಿನ ಕಳೆದೇ ಹೋತು. ಸುಶೀಲಕ್ಕ ಗಾಬರಿ ಜೋರಾತು. ಐದನೇ ದಿನ ಹೀಗೆ ಹುಡುಕ್ತಾ ಹುಡುಕ್ತಾ ಒಂದು ಕಾಫಿ ತೋಟದೊಳಗಡೆ, ಅಂದರೆ ಹಳ್ಳಿಯಿಂದ ಸುಮಾರು ಒಂದು 4-5 ಕಿಲೋಮೀಟ್ರ್ ದೂರದಲ್ಲಿರೋ ಈ ಕಾಫಿ ತೋಟದ ಹತ್ರ ಅವನ ಚಪ್ಪಲಿ ಸಿಕ್ತು. ಅದು ಒಂದೇ ಒಂದು, ಇನ್ನೊಂದಿಲ್ಲ. ಇಲ್ಲೇ ನೋಡಿ ಸ್ಟೋರಿ ಚೇಂಜೇ ಆಗೋಗ್ತದೆ. ಅದೇ ಜಾಗದ ಹತ್ರ ಒಂದು ಸಣ್ಣ ಕಾಲುವೆ ಹರಿತಿರ್ತದೆ. ಮಳೆ ಇದ್ದಾಗ ಅದು ಜೋರಾಗಿ ಹರಿತದೆ. ಬೇಸಿಗೆಗಾಲದಲ್ಲಿ ಆ ಕಾಲುವೆ ಅದೇ ಅಂತಲೇ ಗೊತ್ತಾಗಲ್ಲ ಅಷ್ಟು. ಅದು ಹೆಂಗೋ ಮಳೆಗಾಲ ಬೇರೆ ಅಲ್ಲ, ಕಾಲುವೆ ಜೋರಾಗಿ ಹರಿತಿತ್ತು. ಅದೆಲ್ಲ ಹಿಂಗೆ ನೋಡಿದ್ರು, ಅಯ್ಯೋ ದೇವ್ರೆ ಇಲ್ಲೇ ಚಪ್ಪಲಿ ಸಿಕ್ಕಿದೆ, ಎಂಥ ಕತೆನೋ ಏನೋ ಅಂತ ಜನ ಹಿಂಗೆ ಹುಡುಕಾಡಿದ್ರು. ಆದರೂ ತಮಣಿ ಎಲ್ಲೂ ಸಿಗಲೇ ಇಲ್ಲ. ಆರನೇ ದಿನ ಮಳೆ ಸ್ವಲ್ಪ ಕಡಿಮೆ ಆಯಿತು. ಆದರೆ ಏನು ಪ್ರಯೋಜನ, ಅದೇ ಜಾಗದಲ್ಲಿ ನೀರು ಹರಿಯುವುದು ಸ್ವಲ್ಪ ಕಮ್ಮಿ ಆಯಿತು. ಅಷ್ಟೊತ್ತಿಗೆ ಒಂದು ವಸ್ತು ಹೊರಗೆ ಬಂತು. ಅದೇ ಅಂತ ಅಂದರೆ ತಮಣಿ ಬ್ಯಾಗು. ಆಗ ಪೊಲೀಸರಿಗೆಲ್ಲ ಶಾಕ್ ಆಯ್ತು. ತಮಣಿ ದೇಹನೂ ಆ ಕಾಲುವೆಯಲ್ಲಿ ಸಿಕ್ತು. ಆಗ ಪೊಲೀಸ್ ಒಂದು ನಿರ್ಧಾರ ಅಂದರೆ ಕನ್ಕ್ಲೂಷನ್ ಹೇಳಿದ್ರು, ಅವನು ರಾತ್ರಿ ಸಮಯದಲ್ಲಿ ಶಾರ್ಟ್ಕಟ್ ಅಂತ ಕಾಫಿ ತೋಟದೊಳಗೆ ಹೋಗೇನೆ, ಮಳೆ ಜೋರಾಗಿದ್ದಿದ್ರಿಂದ ಕಾಲುವೆ ಅನ್ನೋದು ಗೊತ್ತಾಗಲ್ಲ ಅವನಿಗೆ, ಕಾಲುವೆ ಒಳಗಡೆ ಜಾರ್ ಬಿದ್ದ ಅಂತ, ನೀರು ಅವನ್ನ ಹೊತ್ಕೊಂಡು ಹೋತು ಅಂತ. ಮಲೆನಾಡಲ್ಲಿ ಅಂಥ ಸಾವುಗಳಲ್ಲಿ ಶಬ್ದ ಇರಲ್ಲ, ಕೂಗು ಕೇಳಿಸೋದೂ ಇಲ್ಲ, ಎಲ್ಲವೂ ಮಳೆ ಒಳಗೆ ಮುಚ್ಚೋಗುತ್ತೆ. ಹಳ್ಳಿಯ ಜನರು ಇನ್ನೂ ಹೇಳ್ತಾರೆ, ಆ ತೋಟದ ಹತ್ತಿರ ಮಳೆ ರಾತ್ರಿ ಜೋರಾಗಿ ಬಂದಾಗ ಒಬ್ಬನ ಹೆಜ್ಜೆ ಶಬ್ದ ಕೇಳಿಸುತ್ತೆ ಅಂತ. ಆದರೆ ಪೊಲೀಸ್ ಇದನ್ನೆಲ್ಲ ನಂಬಲ್ಲ, ಅವರು ಕಂಪ್ಲೇಂಟ್ ಫೈಲ್ನ ಕ್ಲೋಸ್ ಮಾಡಿದ್ರು.
ಇದನ್ನು ಕೇಳಿದ ಮೇಲೆ ನಿಮ್ಗೇನು ಅನಿಸುತ್ತೆ?